ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಅರಣ್ಯಕಾಂಡಕ್ಕೆ ಸ್ವಾಗತ. ಶ್ರೀರಾಮಚಂದ್ರನು ಚಿತ್ರಕೂಟವನ್ನು ತೊರೆದು ಮಾರ್ಗ ಮಧ್ಯದಲ್ಲಿ ಅತ್ರಿಮುನಿಗಳ ಆಶ್ರಮಕ್ಕೆ ಹೋಗಿ ಅತ್ರಿಮುನಿಗಳನ್ನು ಅನಸೂಯಾದೇವಿಯನ್ನು ಕಂಡು ಅವರಿಂದ ಆಶೀರ್ವಾದವನ್ನು ಪಡೆದು ಮುಂದುವರೆದು ಮಾರ್ಗ ಮಧ್ಯದಲ್ಲಿ ವಿರಾಧನೆಂಬ ರಾಕ್ಷಸನನ್ನು ಕೊಂದು ಹಾಕಿ ತದನಂತರ ಸೀತಾ ಲಕ್ಷ್ಮಣರೊಡಗೂಡಿ ಪ್ರಭುವು ಶರಭಂಗ ಮುನಿಯ ಆಶ್ರಮವನ್ನು ಸೇರಿದನು. ಶ್ರೀರಾಮಚಂದ್ರನ ಮುಖ ಕಮಲ ಮಕರಂದವನ್ನು ಆ ಮುನಿವರನ ಲೋಚನ ಭೃಂಗಗಳು ಆಸ್ವಾದಿಸುತ್ತಾ ಆನಂದಿತವಾಯಿತು. ಶರಭಂಗರ ಬಾಳು ಧನ್ಯವಾಯಿತು. ಶರಭಂಗ ಮಹಾಮುನಿಗಳು ನುಡಿದರು, ಓ ಕೃಪಾಳು ರಘುವೀರ, ಶಂಕರನ ಮನಸ್ಸೆಂಬ ಮಾನಸ ಸರೋವರದಲ್ಲಿ ವಿಹರಿಸುವ ರಾಜಹಂಸವೇ, ಕೇಳು. ನಾನು ಬ್ರಹ್ಮಲೋಕಕ್ಕೆ ಹೋಗುತ್ತಿದ್ದೆ. ಅಷ್ಟರಲ್ಲಿ ಶ್ರೀರಾಮನು ಕಾಡಿಗೆ ಬಂದಿರುವನು ಎಂಬ ಸುದ್ದಿ ಕಿವಿಗೆ ಬಿತ್ತು. ಅಂದಿನಿಂದ ನಾನು ಹಗಲು ಇರುಳು ನಿನ್ನ ದಾರಿಯನ್ನು ಕಾಯುತ್ತಿದ್ದೇನೆ. ಈಗ ಪ್ರಭುವನ್ನು ಕಂಡು ನನ್ನ ಹೃದಯಕ್ಕೆ ಶಾಂತಿ ಲಭಿಸಿತು. ಪ್ರಭು, ನಾನು ಯೋಗ ಸಾಧನೆಗಳನ್ನು ಅರಿಯನು. ಆದರೂ ನೀನು ನನ್ನನ್ನು ಸೇವಕನೆಂದು ತಿಳಿದು ನನ್ನ ಮೇಲೆ ಕೃಪೆ ಮಾಡಿರುವೆ. ದೇವ, ಇದು ನೀನು ನನ್ನ ಮೇಲೆ ಪ್ರತ್ಯೇಕವಾಗಿ ಗೈದ ಅನುಗ್ರಹವಲ್ಲ, ಇದು ನಿನ್ನ ಸ್ವಭಾವವೇ. ಓ ಭಕ್ತ ಮಾನಸ ಚೋರ, ಈ ವಿಧವಾಗಿ ಮಾಡಿ ನೀನು ನಿನ್ನ ಪ್ರತಿಜ್ಞೆಯನ್ನು ಪಾಲಿಸಿರುವೆ. ನಾನು ಈ ಶರೀರವನ್ನು ತ್ಯಜಿಸಿ ನಿನ್ನ ಧಾಮವನ್ನು ಸೇರುವವರೆಗೆ ಈ ದೀನನ ಉದ್ಧಾರಕ್ಕಾಗಿ ನೀನು ಇಲ್ಲೇ ವಿರಾಜಿಸಬೇಕು. ಹೀಗೆ ನುಡಿದು ಆ ಮುನಿಯು ತಾನು ಆಚರಿಸಿದ ಯಾಗ ಯಜ್ಞ ಜಪ ತಪ ವ್ರತಾದಿಗಳೆಲ್ಲವನ್ನೂ ಪ್ರಭುವಿಗೆ ಅರ್ಪಣೆಗೈದು ಅದಕ್ಕೆ ಬದಲಾಗಿ ದುರ್ಲಭವಾದ ರಾಮಭಕ್ತಿಯ ವರವನ್ನು ಪಡೆದನು. ಈ ಪ್ರಕಾರವಾಗಿ ವರವನ್ನು ಪಡೆದು ಶರಭಂಗನು ಚಿತೆಯನ್ನು ನಿರ್ಮಿಸಿ ಎಲ್ಲ ವಿಧವಾದ ಆಸಕ್ತಿಯನ್ನು ತೊರೆದು ಚಿತಾರೋಹಣ ಮಾಡಿ ಇಂತೆಂದರು. ನೀಲಮೇಘಶ್ಯಾಮ, ಸಗುಣ ಸ್ವರೂಪ ರಾಮ, ಸೀತಾಲಕ್ಷ್ಮಣ ಸಹಿತನಾಗಿ ನೀನು ನನ್ನ ಹೃದಯದಲ್ಲಿ ವಿರಾಜಿಸು. ಈ ವಿಧವಾಗಿ ಹೇಳಿ ಶರಭಂಗ ಮಹಾಮುನಿಗಳು ಯೋಗಾಗ್ನಿಗೆ ತನ್ನ ಶರೀರವನ್ನು ಆಹುತಿಯಾಗಿಸಿ ಶ್ರೀರಾಮ ಕೃಪೆಯಿಂದ ವೈಕುಂಠಕ್ಕೆ ತೆರಳಿದರು. ಮುನಿಯು ಮೊದಲೇ ಭೇದ ಭಕ್ತಿ ಅಂದರೆ ದ್ವೈತ ಭಕ್ತಿಯ ವರವನ್ನು ಪಡೆದಿದ್ದರಿಂದ ಭಗವಂತನಲ್ಲಿ ಐಕ್ಯರಾಗಲಿಲ್ಲ. ಮುನೀಶ್ವರರಾದ ಶರಭಂಗರ ದುರ್ಲಭವಾದ ಗತಿಯನ್ನು ಕಂಡು ಮುನಿ ಸಮೂಹವು ಆನಂದ ತೊಂದಿಲವಾಯಿತು. ಅವರೆಲ್ಲರೂ ಶರಣಾಗತ ವತ್ಸಲ, ಕರುಣಾಮಯ ಪ್ರಭೋ, ನಿನಗೆ ಜಯವಾಗಲಿ ಎಂದು ಶ್ರೀರಾಮನನ್ನು ಸ್ತುತಿಸಿದರು.
ಬಳಿಕ ಶ್ರೀರಾಮನು ಸೀತಾ ಲಕ್ಷ್ಮಣರೊಡನೆ ಮುಂದಿನ ವನಕ್ಕೆ ತೆರಳಿದನು. ಅನೇಕ ಮುನೀಶ್ವರರ ವೃಂದಗಳು ಅವನೊಡನೆ ಪ್ರಯಾಣಿಸುತ್ತಿದ್ದರು. ದಾರಿಯಲ್ಲಿ ಬಿದ್ದಿದ್ದ ಎಲುಬುಗಳ ರಾಶಿಯನ್ನು ಕಂಡು ರಘುನಾಥನಿಗೆ ಅತೀವ ದಯೆ ಉಂಟಾಗಿ, ಇದು ಯಾರ ಎಲುಬುಗಳ ರಾಶಿ ಎಂದು ಮುನಿಗಳ ಬಳಿ ಕೇಳಿದನು. ಆಗ ಮುನಿಗಳೆಂದರು, ಸ್ವಾಮಿ, ನೀನು ಸರ್ವಜ್ಞನೂ ಸರ್ವಾಂತರ್ಯಾಮಿಯೂ ಆಗಿರುವೆ. ಎಲ್ಲವೂ ತಿಳಿದರೂ ತಿಳಿಯದವರಂತೆ ನಮ್ಮನ್ನು ಕೇಳುವಿರಲ್ಲ. ರಾಮ, ರಾಕ್ಷಸರ ತಂಡಗಳು ಮುನಿಗಳನ್ನು ತಿಂದು ಹಾಕಿದ ಈ ಎಲುಬುಗಳ ರಾಶಿಗಳು ಎಂದು ಹೇಳಿದುದನ್ನು ಕೇಳುತ್ತಲೇ ಶ್ರೀರಾಮನ ಕಣ್ಣುಗಳು ಹನಿಗೂಡಿದವು. ಇದರೊಂದಿಗೆ ದಂಡಕಾರಣ್ಯದಲ್ಲಿರುವ ರಾಕ್ಷಸರನ್ನು ಕೊಲ್ಲುವ ರಾಕ್ಷಸ ಸಂಹಾರದ ಮತ್ತೊಂದು ಅಧ್ಯಾಯ, ಶ್ರೀರಾಮನ ಅವತಾರಕ್ಕೆ ಕಾರಣವಾದ ಅಧ್ಯಾಯ ಪ್ರಾರಂಭವಾಗುತ್ತದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.